Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇದು ಸಂಡೇ ಬ್ಲಾಗು, ಮಿನಿ ಬ್ಲಾಗ್ ಆಗಿರುತ್ತೆ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಸಂಡೇ ಗೊತ್ತಲ್ವ, ಸಂಡೇ ಅಂದರೆ ಸ್ವಲ್ಪ ಲೇಟಾಗಿಯೇ ಎದ್ದೇಳೋದು. ಎದ್ದು ಕಸ ಗುಡಿಸಿ ನೆಲ ಒರೆಸಿ ಪೂಜೆ ಆಯಿತು ನೋಡ್ಬೋದು ಫ್ರೆಂಡ್ಸ್. ಸಂಡೇ ಪೂಜೆ ಆಯಿತು. ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಮಾಡಬೇಕು. ಏನು ತಿಂಡಿ ಮಾಡೋದು ಅಂತ ಯೋಚನೆ ನೋಡಿದ್ದೀನಿ ನಾನು. ಇವತ್ತು ತೋಸಿದ ಮಂಡಕ್ಕಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಸಂಡೇ ರಜೆ ದಿನಗಳಲ್ಲಿ ಜಾಸ್ತಿ ಉಪ್ಪಿಟ್ಟು, ಮಂಡಕ್ಕಿ, ಅವಲಕ್ಕಿ ಮಾಡ್ತಿರ್ತೀನಿ. ಇವಾಗ ಮಂಡಕ್ಕಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮಗ ಕೂಡ ಸ್ವಲ್ಪ ಈರುಳ್ಳಿ, ಟೊಮೊಟೊ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದಾನೆ. ಈಗ ಒಗ್ಗರಣೆ ಮಾಡಿ ಮಂಡಕ್ಕಿನ ಹಚ್ಚಬೇಕು. ನೋಡಿ ಫ್ರೆಂಡ್ಸು, ಮಂಡಕ್ಕಿ ರೆಡಿಯಾಗಿದೆ. ತೋಸಿದ ಮಂಡಕ್ಕಿ ಇದು. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಸ್ಬೆಂಡು ಊರಿಗೆ ಹೋಗಿದ್ದಾರೆ, ಸಂತೆನೇ ಮಾಡಿಲ್ಲ ನಾವು. ಸಿಂಪಲ್ಲಾಗಿ ಮಂಡಕ್ಕಿ ಒಗ್ಗರಣೆ ಆಯಿತು. ಮತ್ತು ಮಂಡಕ್ಕಿ ಜೊತೆ ಟೀ ಇದ್ದರೆ ಚೆನ್ನಾಗಿರುತ್ತೆ. ಟೀಗೂ ಕೂಡ ಇಟ್ಟಿದ್ದೀನಿ. ನಾನು ನನ್ನ ಮಗ ಇಬ್ಬರು ತಿಂತಾಯಿದ್ದೀವಿ. ಇವು ನೋಡಿ ಫ್ರೆಂಡ್ಸ್, ಬಾಕ್ಸ್ ತೊಗೊಂಡೆ. ಅವ್ರ ಹತ್ರ ಬೇರೆ ಕಲರ್ ಬಾಕ್ಸ್ಗಳು ಇರಲೇ ಇಲ್ಲ. ನನಗೆ ಈ ಥರ ಡಬ್ಬಿಗಳು ಬೇಕಿತ್ತು. ಹಾಗಾಗಿ ಯಾವ ಕಲರ್ ಇತ್ತು ಅದೇ ತೊಗೊಂಡೆ. ಒಂದೇ ಸೆಟ್ಟಿತ್ತಿದ್ದು 3 ಬಾಕ್ಸಿಂದು. ಮತ್ತು ಈ ಥರ ಸ್ಟೀಲಿನ ಪಾತ್ರೆ ಅವೆಲ್ಲ ಇತ್ತು, ಅದು ಬೇಡ ಅಂದು ಪ್ಲಾಸ್ಟಿಕ್ ಬಾಕ್ಸ್ಗಳನ್ನು ಕೇಳಿದೆ, ಇರಲಿಲ್ಲ. ಇದಿಷ್ಟೇ ಇತ್ತು. ಆ 3 ತೊಗೊಂಡು ಮತ್ತು ಇದೊಂದು ಎಣ್ಣೆ ಹಾಲು ಏನಾದರೂ ಹಾಕಿಡೋಕ್ಕೆ ಬರುತ್ತೆ ಅಂತ ಇದೊಂದು ಬಾಕ್ಸ್ ತೊಗೊಂಡಿದ್ದೀನಿ ಸ್ಟೀಲ್ದು. ಇವೆಲ್ಲ ತಲೆ ಕೂದಲನ್ನು ಕೊಟ್ಟು ತಗೊಂಡಿರೋ ಸಾಮಾನು ನೋಡಿ ಫ್ರೆಂಡ್ಸ್. ತುಂಬ ದಿನ ಆಗಿತ್ತು, ತುಂಬ ಕೂದಲು ಉದುರ್ತಾ ಇದೆ ಈ ನಡುವೆ ಅಂತೂ. ತುಂಬ ದಿನದಿಂದ ನಾನು ತಲೆ ಕೂದಲು ಹಾಗೆ ಸ್ಟಾಕ್ ಮಾಡಿಟ್ಟಿದ್ದೆ, ಕೊಟ್ಟಿರಲಿಲ್ಲ. ಸ್ವಲ್ಪ ಸ್ವಲ್ಪ ಕೊಟ್ಟರೆ ಏನಾದರೂ ಒಂದು ಕೊಡೋರು, ಜಾಸ್ತಿ ಇದ್ದರೆ ಹಿಂಗೆ ಏನಾದರೂ ತೊಗೊಂಡ್ರಾಯ್ತು ಅಂತ ನಾನು ತುಂಬ ದಿನದವರೆಗೂ ಕೊಟ್ಟಿರಲಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಎಷ್ಟೊಂದು ಸಾಮಾನು ತೊಗೊಂಡಿದ್ದೀನಿ. ಇನ್ನೂ ಕೇಳಿದೆ, ಬಟ್ ಕೊಡಲಿಲ್ಲ ಅವರು. ನಾನು ಕೂಡ ತುಂಬ ದಿನ ಏನು ಇಟ್ಕೊಳ್ಳೋದು ಕೂದಲೆಲ್ಲ ಅಂದು ಕೊಟ್ಟು ಇಷ್ಟೊಂದು ತೊಗೊಂಡಿದ್ದೀನಿ. ನೋಡಿ ಹೇಗಿದೆ ಬಾಕ್ಸ್ ಎಲ್ಲ. ಸಂಜೆ ಆಗಿತ್ತು, ಸ್ವಲ್ಪ ನಾಳೆ ಹುಣ್ಣಿಮೆ ಇದೆ ಮತ್ತು ಸಂಕ್ರಾಂತಿ ಇದೆ, ಊರಿಗೆ ಹೋಗೋದಿದೆ, ಸ್ವಲ್ಪ ಸಾಮಾನು ಬೇಕಿತ್ತು. ಹಾಗಾಗಿ ಆಚೆ ಬಂದಿದ್ವಿ. ನನ್ನ ಮಗ ಗೋಬಿ ತಿನ್ನಬೇಕು ಅಂದ. ಇಬ್ಬರು ಹಾಫ್ ಹಾಫ್ ಗೋಬಿ ತೊಗೊಂಡು ತಿಂತಾ ಇದ್ದೀವಿ. ಇಲ್ಲೇ ನಮ್ಮ ಮನೆ ಹತ್ರನೇ, ಸ್ವಲ್ಪ ದೂರ ಬರಬೇಕು. ಸ್ವಲ್ಪ ಕಿರಾಣಿ ಸಾಮಾನೆಲ್ಲ ತೊಗೊಳ್ಳೋದಿತ್ತು, ಹಾಗಾಗಿ ಬಂದಿದ್ವಿ.
ಯಾವಾಗೋ ಒಮ್ಮೆ, ಒಂದು ತಿಂಗಳು 2 ತಿಂಗಳಿಗೊಮ್ಮೆ ತಿನ್ನೋದು ನಾವು. ಮತ್ತು ಮನೆಗೆ ಬಂದ್ವಿ ಫ್ರೆಂಡ್ಸ್. ಸಂಜೆ ಮನೆಗೆ ಬಂದಮೇಲೆ ತರಕಾರಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಉಳಿದಿತ್ತು ನೋಡ್ಬೋದು ಫ್ರೆಂಡ್ಸ್. ಎಲ್ಲ ತರಕಾರಿನ ಮಿಕ್ಸ್ ಮಾಡಿ ಈ ಥರ ಮಸಾಲಾನ ಮಾಡಿದ್ದೀನಿ. ತುಂಬಾ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಚಪಾತಿ ಮಾಡಿದೆ. ಬೆಳಗ್ಗೆ ಮಂಡಕ್ಕಿ ಮಾಡಿದ್ವಲ್ವ, ಮಧ್ಯಾಹ್ನ ಮಗ ಅಷ್ಟೇ ಊಟ ಮಾಡ್ದೆ, ನಾನೇನು ತಿನ್ನಲಿಲ್ಲ. ಮೊಸರನ್ನ ಊಟ ಮಾಡ್ದವನು. ಈಗ ಚಪಾತಿ ಮಾಡಿದ್ರಾಯ್ತು ಅಂದು ಚಪಾತಿ ಮತ್ತು ಎಲ್ಲ ತರಕಾರಿ ಸೇರಿಸ್ಬಿಟ್ಟು ಮಸಾಲ ಥರ ಮಾಡಿದ್ದೀನಿ. ಹೂಕೋಸು, ಕ್ಯಾರೆಟು, ಬದನೆಕಾಯಿ, ಮೊಳಕೆ ಬರಿಸಿದ ಕಡಲೆಕಾಳು ಎಲ್ಲ ಇತ್ತು, ಹಾಕಿ ಈ ಥರ ಪಲ್ಯ ಮಾಡಿದ್ದೀನಿ. ಬೆಳಗ್ಗೆಗೂ ಕೂಡ ಆಗುತ್ತೆ ಅಂತ. ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್ ಪಲ್ಯ ಮಾತ್ರ. ಸಿಂಪಲ್ಲಾಗಿ ಸಂಡೇ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ಮಿನಿ ಬ್ಲಾಗ್ ಅಂತಲೇ ಹೇಳ್ಬೋದು. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಯಾರಾದರೂ ಹೊಸಬ್ರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ಸಿಗೋಣ. Thank you, thank you for watching.